2 ದಿನ ಸರ್ ನಾನಿಲ್ಲಿ ಬಂದು appu ಸರ್ ಶೂಟಿಂಗ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡಾಗ ಸುಮಾರು ಜನ ಹೆಲ್ಪ್ ಮಾಡಿದ್ರು ಸರ್. ಆ ತಮಿಳಿಯನ್ಸ್ಗೆ ಇಲ್ಲಿಂದನೇ ಹ್ಯಾಟ್ಸ್ ಆಫ್ ಹೇಳ್ಬಿಡ್ತೀನಿ ನಾನು. ಯಾಕೆ ಅಂತ ಹೇಳಿದ್ರೆ 50% ಡಿಸ್ಕೌಂಟು ಸರ್ ಊಟ, ಲಾಡ್ಜು 50% ಡಿಸ್ಕೌಂಟ್, ಬರೀ appu ಸರ್ ಹೆಸ್ರು ಹೇಳಿದಕ್ಕೆ. ಆ ಶಾರ್ಟ್ ಎಲ್ಲ ಕಂಪೋಸ್ ಮಾಡಿಬಿಟ್ಟು ಓಪನ್ ಆಗೋ ಶಾರ್ಟ್ ಇದೆ ನೋಡಿ ಸರ್, ಅದು ಹಂಗೆ ಓಪನ್ ಆದ ತಕ್ಷಣ ಹೆಚ್ಚು ಕಮ್ಮಿ ಒಂದು 80ರಿಂದ 100 ಜನ ಹತ್ತತ್ರ ಇರೋಂಥ ಒಬ್ಬರು ತಮಿಳಿಯನ್ಸು ಎಲ್ಲ ಒಂಥರ ಸ್ಟಂಗ್ ಆಗ್ಬಿಟ್ರು. appu ಸರ್ದಳ, appu ಸರ್ದಳ, appu ಪಿರಿಯ ಮನುಷ್ಯ, ಪಿರಿಯ ಮನುಷ್ಯ ಅಂದ್ಕೊಂಡು ಅವರವರೇ ಮಾತಾಡ್ತಾಯಿದ್ದಾರೆ. ಅಲ್ಲಿ ನಿಮ್ಗೆ ಹೋಗ್ಬೇಕಾದ್ರೆ ಒಂದು 300 ತೆಪ್ಪ ಇರ್ಬೋದು ಸರ್, ಅವ್ರದ್ದೊಂದು ಯೂನಿಟ್ ಥರ ಮಾಡ್ಕೊಂಡಿದ್ದಾರೆ. ಆ 300 ತೆಪ್ಪಗಳನ್ನೂ ಬ್ಲಾಕ್ ಮಾಡಿಸ್ರು ಸರ್ ಅವರು. ಬರೀ appu ಸರ್ ಹೆಸರಿಗೆ, appu ಸರ್ ಬಗ್ಗೆ ಕತೆ ಮಾಡಿದ್ದೀನಿ, ಅದು ಶೂಟ್ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ.
ಸೊ ಅಂದ್ಕೊಂಡು ಬಜೆಟಲ್ಲಿ ಮುಗಿಸಿದ್ರಾ?
ಇಲ್ಲ ಸರ್, ಅಲ್ಲಿ ಅಂದ್ಕೊಂಡು ಬಜೆಟು ನಾನು 1,80,000 ರೂಪಾಯಿ ಹಾಕಿದೆ. ಅದಕ್ಕೆ ಬಜೆಟು 2.5 ಲಕ್ಷ ಆಯಿತು ಅದರ ಬಜೆಟು. ಯಾಕೆ 2.5 ಲಕ್ಷ ಆಯಿತು ಅಂತ ಹೇಳಿದಾಗ ನಾನು ಅಂದ್ಕೊಂಡಿದ್ದೆ ಒಂದು, ಅಲ್ಲಿ ಆಗಿದ್ದೆ ಒಂದು ಆಗ್ಬಿಡ್ತು. ಯಾಕಂತೇಳಿದ್ರೆ ಅಲ್ಲಿ ರೂಮ್ ರೆಂಟ್ ಇದೆ ನೋಡಿ ಜಾಸ್ತಿ, ಊಟ ಜಾಸ್ತಿ, ಆಮೇಲೆ ಅಲ್ಲಿ ಬರೋಂಥ ಆ್ಯಕ್ಟಿವಿಟೀಸು ಸಿಕ್ಕಾಪಟ್ಟೆ ಜಾಸ್ತಿ. ಯಾಕಂದರೆ ನಾವು 3 ದಿನ ಹೊಗೇನಕಲ್ ಫಾಲ್ಸಲ್ಲ 2 ದಿನ ಸ್ಟೇ ಆಗಿದೆ. 2 ದಿನ ಸರ್ ನಾನಿಲ್ಲಿ ಬಂದು appu ಸರ್ ಶೂಟಿಂಗ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡಾಗ ಸುಮಾರು ಜನ ಹೆಲ್ಪ್ ಮಾಡಿದ್ರು ಸರ್. ಆ ತಮಿಳಿಯನ್ಸ್ಗೆ ಇಲ್ಲಿಂದನೇ ಹ್ಯಾಟ್ಸ್ ಆಫ್ ಹೇಳ್ಬಿಡ್ತೀನಿ ನಾನು. ಯಾಕೆ ಅಂತ ಹೇಳಿದ್ರೆ 50% ಡಿಸ್ಕೌಂಟು ಸರ್ ಊಟ, ಲಾಡ್ಜು 50% ಡಿಸ್ಕೌಂಟ್, ಬರೀ appu ಸರ್ ಹೆಸ್ರು ಹೇಳಿದಕ್ಕೆ. ಅವಾಗ ಏನಾಗುತ್ತೆ ಅಂದರೆ ಅವ್ರ ಸಪೋರ್ಟ್ ಎಲ್ಲ ನನಗೆ ತುಂಬ ಸಿಕ್ತು. ಅವರೇ ಅಡುಗೆ ಮಾಡ್ಕೊಬರೋರು, ರಾಗಿ ಅಂಬ್ಲಿ ಕೊಡೋರು ಫ್ರೀಯಾಗಿ, ಮಜ್ಜಿಗೆ ಕೊಡೋರು ನಮಗೆ, ಮಾಡಿ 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 ಅಂತ. ಅದು ನನಗೆಲ್ಲ ಒಂದು ಕಡೆ ಅದು ತುಂಬ ಖುಷಿ ವಿಚಾರ ನನಗೆ ಅದು. ಅದಾದಮೇಲೆ ನಾನು ಅಲ್ಲಿ ಶೂಟಿಂಗ್ ಮಾಡ್ತಾಯಿದ್ದೀನಿ. ಶೂಟಿಂಗ್ ಮಾಡಾದಮೇಲೆ ನಿಮಗೆ appu ಟ್ಯಾಟು ಓಪನ್ ಆಗೋಂಥದ್ದು ಒಂದು ಶಾರ್ಟ್ ಇದೆ ಸರ್. ಗೌರ್ಮೆಂಟು ಪಾರ್ಕಿಂಗ್ ಏರಿಯಾದಲ್ಲಿ ಕೂತ್ಕೊಂಡು ನಾನು ಶೂಟ್ ಮಾಡಿದ್ದೀನಿ, ಕ್ಯಾಮ್ರಾ ಇಟ್ಟಿದ್ದೀನಿ. ಹೆಚ್ಚು ಕಮ್ಮಿ ಏನಿಲ್ಲ ಒಂದು 80ರಿಂದ 100 ಜನ ಇದ್ದಾರೆ ಅಲ್ಲಿ. ಏನು ಮಾಡ್ತಿದ್ರಿ ಏನು ಮಾಡ್ತಿದ್ರಿ ಯಾರಿಗೂ ಗೊತ್ತಿಲ್ಲ. ಯಾಕಂದರೆ ಅದು ಬೆನ್ನಿಂದನೇ ಟ್ಯಾಟೋ ಇತ್ತು. ಆ ಶಾರ್ಟ್ ಎಲ್ಲ ಕಂಪೋಸ್ ಮಾಡಿಬಿಟ್ಟು ಓಪನ್ ಆಗೋ ಶಾರ್ಟ್ ಇದೆ ನೋಡಿ ಸರ್, ಅದು ಹಂಗೆ ಓಪನ್ ಆದ ತಕ್ಷಣ ಹೆಚ್ಚು ಕಮ್ಮಿ ಒಂದು 80ರಿಂದ 100 ಜನ ಹತ್ತತ್ರ ಇರೋಂಥ ಒಬ್ಬರು ತಮಿಳಿಯನ್ಸು ಎಲ್ಲ ಒಂಥರ ಸ್ಟಂಗ್ ಆಗ್ಬಿಟ್ರು. appu ಸರ್ದಳ, appu ಸರ್ದಳ, appu ಪಿರಿಯ ಮನುಷ್ಯ, ಪಿರಿಯ ಮನುಷ್ಯ ಅಂದ್ಕೊಂಡು ಅವರವರೇ ಮಾತಾಡ್ತಾಯಿದ್ರು. ಆವಾಗ ನಾನು ಶೂಟಿಂಗ್ ಮಾಡೋ ಸ್ಟೈಲೆಲ್ಲ ನೋಡಿಬಿಟ್ರು, ಸರ್ ನಲ್ಲ ಡೈರೆಕ್ಟ್ರು, ನಲ್ಲ ಡೈರೆಕ್ಟ್ರು, ನನಗೆ ಬಂದು ಆ್ಯಕ್ಷನ್ ಮಾಡೋರು, ಒಂದು ವಿಶ್ ಮಾಡೋರು. ಅವಾಗೆಲ್ಲ ಒಂದು ಕಾನ್ಫಿಡೆನ್ಸ್ ಸ್ಟಾರ್ಟ್ ಆಗಿತ್ತು ಸರ್ ನನಗೆ. ಓಹ್, ನಾನು ಬಂದು ಒಂದು ಸಿನಿಮಾ ಮಾಡ್ಬೋದು, ಮಾಡೋಂಥ ತಾಕತ್ತಿದೆ. ಯಾಕಂದ್ರೆ ನಮ್ಮೊಳಗಡೆ ಒಂದು ಭಯ ಇರುತ್ತಲ್ಲ ಸರ್, ನಾನು ಡೈರೆಕ್ಷನ್ ಮಾಡ್ತೀನ, ನಾನು ಟೀಮ್ ಹ್ಯಾಂಡಲ್ ಮಾಡ್ತೀನ ಅಂತ. ಯಾಕಂದರೆ ಸಿನಿಮಾದಲ್ಲೂ ಕನಿಷ್ಠ ಪಕ್ಷ ಒಂದು 20ರಿಂದ ಒಂದು 50 ಜನ ಇರ್ಬೋದು ಅಂತ ಅಂದ್ಕೊಳ್ಳಿ ಒಂದು ಸಿನಿಮಾದಲ್ಲಿ. ನಾನು ಶಾರ್ಟ್ ಮೂವಿಗೆ 21 ಪೀಪಲ್ ಕರ್ಕೋಗಿದ್ದೀನಿ.
ಯಾಕಂದರೆ ಆ ಟೈಮಲ್ಲಿ KGF ಅಂತೇಳಿ ಒಂದು ಎಷ್ಟು ಅದು KGF 2 cinema ರಿಲೀಸಾಗಿ ಬಾಡಿಲಿ ಒಂದು ವೈಬ್ರೇಷನ್ ಆಗಿಬಿಡ್ತು ಸರ್ ನನಗೆ ಆ ಸಿನಿಮಾ ನೋಡಿ. ಮಾಡಿದ್ರೆ ಏನಾದ್ರು ಈ ಥರದೊಂದು ಸಿನಿಮಾ ಮಾಡಬೇಕಲ್ಲ ಲೈಫಲ್ಲಿ ಅಂತೇಳಿ ಆ ವೈಬ್ರೇಷನ್ ಸ್ಟಾರ್ಟ್ ಆಗಿದ್ದಕ್ಕೆ amulya rathna ಅನ್ನೋದು ಅಷ್ಟು ರಿಸ್ಕ್ ತಗೊಂಡು ಆ ಕೆಲಸ ಮಾಡಿದ್ದು.
ಅಮೂಲ್ಯ ರತ್ನದ ಈ ಪ್ರೊಡ್ಯೂಸರ್ ಏನಿದ್ದಾರೆ ಮಹೇಶ್, ಅವರು ಹಾಕಿದ ದುಡ್ಡಿಗೆ ಅದರ ವಾಪಸ್ಸಾತಿ ಹೇಗೆ?
ಹ್ಞೂ ಹೌದು ಸರ್. ಇಲ್ಲ, ಅದು ವಾಪಸ್ಸತಿ ಅಂತ ಹೇಳಿದಾಗ ನಾನು ಮೊದಲೇ ಹೇಳ್ಬಿಟ್ಟಿದ್ದೆ ಅವ್ರಿಗೆ. ಯಾಕಂದರೆ ಯೂಟ್ಯೂಬ್ ಚಾನಲ್ಲು ಅವ್ರದ್ದೇ, ಅದು ಆರುಷಿ ಕಂಬೈನ್ಸ್ ಅನ್ನೋರದ್ದು ಅವ್ರದ್ದೇ. ಅವ್ರ ಹತ್ರ ಒಂದು ದೊಡ್ಡತನ ಏನು ಇಷ್ಟ ಆಯಿತು ಅಂತ ಹೇಳಿದಾಗ, ನನ್ನ ಬಜೆಟ್ 2.5 ಲಕ್ಷ ರೂಪಾಯಿ ಆಗಿದೆ ಅಂತ ನಾನು ಹೇಳಿದೆ. ಸಿನಿಮಾ ನೋಡಾದಮೇಲೆ ಈ ಯೂಟ್ಯೂಬ್ ಚಾನಲ್ ನನ್ನದೇ ಚಾನಲ್ ಇರಲಿ ಅಂತ. ಇಲ್ಲ ಸರ್, ನಮಗೇನು ಬರೋಲ್ಲ ನೋಡಿ, ಏನಾದ್ರು ಸಮಥಿಂಗ್ ಏನಾದ್ರು ಬೇರೆಯವ್ರಿಗೆ ಯಾರಿಗಾರು ಕೊಟ್ಬಿಡೋಣ ಅನ್ನೋದೊಂದು ಮಾತಾಯಿತು. ಅವ್ರು ನನಗೊಂದು ತಿರುಗಿ ಹೇಳಿದ್ರು, ನಾನು ನಿಮ್ಮನ್ನು ಅಮೌಂಟ್ ಕೇಳಿದ್ನ? ಆ ವ್ಯಕ್ತಿ, ಆ ಫ್ಯಾಮಿಲಿ ಬಗ್ಗೆ ನನಗೆ ತುಂಬ ಗೌರವ ಇದೆ. ಆ ವ್ಯಕ್ತಿ ಬಗ್ಗೆ ಸಿನಿಮಾ ಮಾಡಬೇಕು ಅಥವಾ ಆ ಫ್ಯಾಮಿಲಿ ಬಗ್ಗೆ ಸಿನಿಮಾ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇದೆ. ಅಂದರೆ appu ಸರ್ಗೆ ಸಿನಿಮಾ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇದೆ. ಇವತ್ತು ಅವರಿಲ್ಲ. ಅವ್ರ ಕಥೆನೂ ಒಂದು ಸಿನಿಮಾ ಮಾಡಿದ್ದೀನಿ, ಶಾರ್ಟ್ ಮೂವಿ, ನನಗೆ ಆ ಖುಷಿ ಇದೆ, ಅದು ನನ್ನ ಚಾನಲ್ಲೇ ಬಿದ್ದಿರಲಿ ಅಂತೇಳಿ ಅಲ್ಲೇ ಬಿಟ್ಬಿಟ್ರು ಅವರು. ಹಾಗಾಗಿ ಅವರು ನನಗೆ 2.5 ಲಕ್ಷ ರೂಪಾಯಿ ಖರ್ಚಾಗಿದೆ ಅಂತ ಯಾವ ಫೀಲ್ ಇಲ್ಲ. ಆಮೇಲೆ ದೇವರವ್ರನ್ನು ತುಂಬ ಚೆನ್ನಾಗಿಟ್ಟಿದ್ದಾನೆ ಸರ್, ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾನೆ. ಮತ್ತು ಅವ್ರ ಥರ ಒಳ್ಳೆ ವ್ಯಕ್ತಿ ಇನ್ನೊಬ್ಬರು ಸಿಕ್ಕಲಿಲ್ಲ. ಅಕಸ್ಮಾತ್ ಇನ್ನೊಂದು ಏನಾಗುತ್ತೆ ಅಂತ ಹೇಳಿದ್ರೆ, ನನಗೆ ಅವರು ಪ್ರೊಡ್ಯೂಸರ್ ಅಂತ ನಾನು ಯಾವತ್ತೂ ಹೇಳಲ್ಲ ಸರ್. ಅವರು ಒಬ್ಬ ಫಾದರ್ ನನಗೆ ಬೆನ್ನಿಂದ ನಿಂತ್ಕೊಳ್ಳೋರು. ಅವ್ರು ಅಷ್ಟು ಕೂಲಾಗಿ ಬಂದು ಮಾಡಿ ಮಾಡಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಭಯ ಪಡೋಕೆ ಹೋಗ್ಬೇಡಿ, ಮಾಡಿ ಅಂತ. ಆಮೇಲೆ ಇಲ್ಲ ಸರ್, ನಾನು ಈ ಥರ ತುಂಬ ರಿಸ್ಕ್ ಆಗ್ಬಿಡ್ದು ಅಂತ ಹೇಳಿದೆ. ನೀವು ಸಣ್ಣ ಮೂವಿನ ಇಷ್ಟೊಂದು ರಿಸ್ಕ್ ತಗೊಂಡ್ರೆ ಹಿಂಗೆ, ಇನ್ನು ದೊಡ್ಡ ಸಿನಿಮಾ ಹೆಂಗೆ ಮಾಡ್ತೀರಾ? ಆಯಿತು, ನೀವು ದೊಡ್ಡ ಸಿನಿಮಾ ಮಾಡಿದಾಗ ನಾನು ಶೂಟ್ ರಿಸ್ಕ್ ಹಿಂದೆ ನಿಂತಿರ್ತೀನಪ್ಪ, ಈಗ ಸಿನಿಮಾ ಫಸ್ಟ್ ಸಿನಿಮಾ ಹಿಂದೆ ಅದು ರಿಸ್ಕ್ ತಗೊಂಡು ನೀನು ಮಾಡು ಅಂತ. ಯಾಕಂದ್ರೆ ತಮಿಳ್ನಾಡಿಗೆ ನಾನು ಬರ್ತೀನಿ ಅಂತೇಳಿ ಬರಲಿಲ್ಲ ಅವ್ರ ಕಾರಣ ತೆಗೆದು. ಅಲ್ಲಿ ನಡೆದಿರೋಂಥ ಘಟನೆಗಳು ಏನಾಗುತ್ತೋ ಅದಾದಮೇಲೆ ಸಮಥಿಂಗ್ ಈಗ kannada ತಮಿಳು ಲ್ಯಾಂಗ್ವೇಜ್ ಎಷ್ಟೋ ಜನಕ್ಕೆ ಈಗ ಕನ್ನಡದವರು ತಮಿಳ್ನಾಡಿಗೂ ಆಗಲ್ಲ, ಗಲಾಟೆ ಆಗ್ತವೆ, ಅದು ಇದೆಲ್ಲ ಕೇಳಾದ್ಮೇಲೆ ಎಲ್ಲೋ ಒಂದು ಕಡೆ ನಾನು ಶೂಟಿಂಗ್ ಆ 3 ದಿನ ಶೂಟಿಂಗ್ ಮಾಡ್ತಾಯಿದ್ದೀನಿ, ಅಲ್ಲಿ ಅಕಸ್ಮಾತ್ ಏನಾದ್ರು ಗಲಾಟೆ ಆಗ್ಬಿಟ್ರೆ, ಅವ್ರೇನೋ kannada ಅಂತಾರೆ, ಇವ್ರು kannada ಅಂದ್ಕೊಂಡು ಏನೋ ಗಲಾಟೆಗಳಾಗ್ಬಿಟ್ರೆ. ಆಮೇಲೆ ಟೀಮ್ ಅಂತ ಹೇಳಿದ್ರೆ ಒಬ್ಬೊಬ್ರಿಗೆ ಒಂದೊಂದು ಆ್ಯಕ್ಟಿವಿಟೀಸ್ ಇರುತ್ತೆ ಸರ್. ನಾವು ಊಟ ಮಾಡಿ ಅಂತ ಹೇಳಿದ್ರೆ ಕರೆಕ್ಟ್ ಟೈಮ್ಗೆ ಊಟ ಮಾಡ್ತಾ ಇರಲಿಲ್ಲ. ಎಲ್ಲ ಹೋಗಿದ್ದು ಬರ್ತೀವಿ ಸರ್ ನಾವು ರೌಂಡ್ ಅಂತೇಳಿ ಬೇರೆ ಕೆಲಸಕ್ಕೆ ಹೋಗೋರು ಇವರು, ಗೊತ್ತಿರ್ತದೆ ನಿಮಗೆ ಸಿನಿಮಾದಲ್ಲಿ ಏನೇನು ಕೆಲಸಕ್ಕೆ ಹೋಗ್ತಾರೆ ಅಂತ. ಅವ್ರು ಬರೋಷ್ಟರಲ್ಲಿ ಒಂದು 11:30 12 ಗಂಟೆ ಆಗೋದು ಸರ್. ನಾನು ಎಲ್ಲರನ್ನೂ ಊಟ ಮಾಡಿಸಿ ಎಲ್ಲರೂ ಬಂದ್ರ ಅಂತ ಚೆಕ್ ಮಾಡಿಬಿಟ್ರು ಲಾಸ್ಟಲ್ಲಿ ನಾನು ಊಟ ಮಾಡ್ಬಿಟ್ಟು ಮಲಗ್ತಾಯಿದ್ದೆ ಸರ್. ಯಾಕಂದ್ರೆ ಅದು ನನ್ನ ರೆಸ್ಪಾನ್ಸಿಬಿಲಿಟಿ. ಅಕಸ್ಮಾತ್ ಏನಾದ್ರು ಕಿರಿಕ್ ಆಗ್ಬಿಟ್ಟು ನನ್ನ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ನಾನು ಪ್ರೊಡ್ಯೂಸರ್ಗೆ ಫೋನ್ ಮಾಡಿದ್ರೆ, ಸರ್ ಹಿಂಗೆ ಆಗ್ಬಿಟ್ಟಿದೆ ಬನ್ನಿ ಸರ್ ಅಂತ ಕರೆದ್ರೆ, ನೀನು ಒಂದು ಶಾರ್ಟ್ ಮೂವಿನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂದ್ರೆ ನೀನು ದೊಡ್ಡ ಸಿನಿಮಾ ಕೊಟ್ಟರೆ ಹೆಂಗೆ ಹ್ಯಾಂಡಲ್ ಮಾಡ್ತೀನಿ ಅಂತ ನಾನು ಪ್ರಶ್ನೆ ಮಾಡೇ ಮಾಡ್ತಾರೆ. ಏನಾದ್ರು ಹೆಂಗೆ ಆಗ್ಬಿಟ್ರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಆ 3 ದಿನ ಹಗಲು ರಾತ್ರಿ ನಾನು ಹೆಚ್ಚು ಕಮ್ಮಿ ಒಂದು 4 ಡೇಸಲ್ಲಿ ಹೆಚ್ಚು ಕಮ್ಮಿ ಒಂದು 3 ಡೇಸಲ್ಲಿ ನಾನು ಒಂದು 8 ಇಂದ 12 ಅವರ್ ಮಲಗಿರ್ಬೋದು ಅಷ್ಟೇ ಸರ್. ನನ್ನ ಕಣ್ಣು ಅಷ್ಟೊಂದು ರೆಡ್ ಆಗಿಬಿಟ್ಟಿತ್ತು, ಯಾಕಂದರೆ ನಿದ್ರೆ ಇಲ್ಲ ಏನಿಲ್ಲ. ಅದರಲ್ಲೂ ಹೊಗೆನೆಕಲ್ ಫಾಲ್ಸಲ್ಲಿ ನಿಮ್ಗೆ ಗೊತ್ತಿರಬೇಕು, ಆ ಶಾರ್ಟ್ ಎಲ್ಲ ಕಂಪೋಸ್ ಮಾಡಿದ್ದೀನಿ ನೋಡಿ, ಡ್ರೋನ್ ಆರ್ಸಿ ನೀರು ಹೋಗೋಂಥದ್ದು. ಅಲ್ಲಿ ಖುಷಿ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ ತೆಪ್ಪಗಳೆಲ್ಲ ನಿಮಗೆ ಒಂದೊಂದು 5 ಮಿನಿಟ್ಸ್ಗೂ ಸುಮ್ಮನೆ ಹಿಂಗೆ ಹೋಯ್ತಾ ಇರ್ತವೆ, ಬರ್ತಾ ಇರ್ತವೆ.
ನಾನು ಹೋಗಿ ಕೆಂಪರಾಜ್ ಸರ್ಗೆ, ಸರ್ ಈ ಥರದ್ದು ನಾನು ಹೋಗಿದ್ದೀನಿ, ಹೊಗೆನೆಕಲ್ ಫಾಲ್ಸ್ ಎಸ್ಟಾಬ್ಲಿಷ್ ಮಾಡೋಂಥ ಒಂದು ಕೆಲವು ಶಾರ್ಟ್ಸ್ ಇದೆ, ನಾನು ತಗೋತೀನಿ ಅಂತ ಹೇಳಿದಾಗ ಅವ್ರು ಮೊದಲೇ ಹೋಗ್ಲಿಕ್ಕೆ ಹೇಳಿದ್ರು. ಅಲ್ಲಿ ನಿಮ್ಗೆ ಹೋಗ್ಬೇಕಾದ್ರೆ ಒಂದು 300 ತೆಪ್ಪ ಇರ್ಬೋದು ಸರ್, ಅವ್ರದ್ದೊಂದು ಯೂನಿಟ್ ಥರ ಮಾಡ್ಕೊಂಡಿದ್ದಾರೆ. ಆ 300 ತೆಪ್ಪಗಳನ್ನೂ ಬ್ಲಾಕ್ ಮಾಡಿಸ್ರು ಸರ್ ಅವರು. ಬರೀ appu ಸರ್ ಹೆಸರಿಗೆ, appu ಸರ್ ಬಗ್ಗೆ ಕತೆ ಮಾಡಿದ್ದೀನಿ, ಅದು ಶೂಟ್ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದವ್ರಿಗೆ ಆ 300 ತೆಪ್ಪಗಳೇನಿರುತ್ತೋ ಎಲ್ಲನೂ ಸೈಡ್ಗೆ ಹಾಕ್ಬಿಟ್ಟು 4 ತೆಪ್ಪ ನಿಮ್ಗೇನು ಪ್ರೇಮಲ್ಲಿ ಕಾಣಿಸುತ್ತೋ ಆ 4 ತೆಪ್ಪ ಬಿಟ್ರು ಸರ್. ಇನ್ನೆಲ್ಲ ನೋಡಿ ಎಲ್ಲ ಫುಲ್ ವೈಡ್ ಇದೆ ನಿಮಗೆಲ್ಲ. ಅಲ್ಲೇ ಬರ್ಬೇಕಾದ್ರೆ ಕಡಲೆಕಾಯಿ ಮಾರೋರು ಅದು ಇದು ಮಾರೋರು ಎಲ್ಲ ತೆಪ್ಪದಲ್ಲೇ ಬರ್ತಾ ಇರ್ತಾರೆ ನಿಮಗೆ ಅಲ್ಲೆಲ್ಲ ಏನು ಬೇಕು ಏನು ಬೇಕು ಏನು ಬೇಕು ಅಂತ. ಅವರಷ್ಟು ಜನ ಸೈಡಿಗೆ ಬಂದು ನನಗೆ ಶೂಟಿಂಗ್ ಮಾಡೋಕ್ಕೆ ಅವಕಾಶ ಕೊಟ್ಟರು ಸರ್. ಅದಕ್ಕೆ ಆ ಪ್ಯಾನ್ ಶಾಟ್ ಆಗಿರ್ಬೋದು ಅಥವಾ ನೇಚರ್ ಶಾಟ್ ಆಗಿರ್ಬೋದು ಅಷ್ಟು ಚೆನ್ನಾಗಿ ಬಂತು ಅದು. ಅದರಲ್ಲೂ ಆ ತೆಪ್ಪ ಓಡಿಸೋರ್ಗಂತೂ ರಿಯಲಿ ಹ್ಯಾಟ್ಸಪ್ ಹೇಳ್ತಾರೆ, ನೀವು ಗಾಬರಿ ಆಗಿಬಿಡಿ ಬಿಡಿ ನಾನು ನೋಡ್ಕೋತೀನಿ ನೋಡ್ಕೋತೀನಿ ಅಂತ ಹೇಳ್ಬಿಟ್ಟು ನಾನು ಹೇಳ್ದಂಗೆ ಅಟ್ಲೀಸ್ಟ್ ವಾಕಿ ಟಾಕಿ ತಗೊಂಡು ಹೋಗಿದ್ರು. ಅಲ್ಲಿರೋ ಪೊಲೀಸ್ರ ಹತ್ರನೇ ವಾಕಿ ಟಾಕಿಗಳಿರಲಿಲ್ಲ, ನಮ್ಮ ಹತ್ರ ವಾಕಿ ಟಾಕಿ ಇದೆ ಅಂದರೆ ಅವ್ರು ಭಾಳ <laughs> ಡೌಟ್ ಆಗ್ಬಿಟ್ಟಿತ್ತು. ಹಾಗಾಗಿ ಅದನ್ನೆಲ್ಲ ತಗೋಗಿ ಅಲ್ಲಿ ಕಂಪೋಸ್ ಎಲ್ಲ ಶಾರ್ಟ್ಸ್ ಎಲ್ಲ ಕಂಪೋಸ್ ಮಾಡಿ ಅದನ್ನೆಲ್ಲ ಶೂಟ್ ಮಾಡಿದಾಗ ಖುಷಿ ಆಯ್ತು ನನಗೆ. ಓ ಇಲ್ಲಪ್ಪ ಬಂದು ಒಳ್ಳೆತನ ಇತ್ತು ಅಂತ ಹೇಳಿದ್ರೆ 100% ಒಳ್ಳೇದಾಗುತ್ತೆ ಅನ್ನೋದು ಕಾನ್ಫಿಡೆಂಟ್ ನನಗೆ. ಅಲ್ಲಿ ಬಂದು ಪಾಪ ಬರಬೇಕಾದಾಗ ನಮ್ಮನ್ನೆಲ್ಲ ತುಂಬ ಹಗ್ ಮಾಡಿ, ಸರ್ ತುಂಬ ಚೆನ್ನಾಗಿ ಶೂಟಿಂಗ್ ಮಾಡ್ತಾಯಿದ್ರಿ ಸರ್, ನಾವು ಬೇರೆಯವರೆಲ್ಲ ಬಂದು ಮಾಡಿದ್ದಾರೆ, ಈ ಥರ ಯಾರೂ ಶೂಟಿಂಗ್ ಮಾಡ್ತಾಯಿರಲ್ಲ ನಗ್ನಗ್ತಾ ಹ್ಯಾಪಿನೆಸ್ ಆಗಿ ಅಂತೆಲ್ಲ ಖುಷಿ ವಿಚಾರ ಮಾಡ್ತೀವಿ. ಎಲ್ಲ ತೆಪ್ಪಗಳನ್ನ ಬ್ಲಾಕ್ ಮಾಡಿ ನನಗೆ ಅವಕಾಶ ಕೊಟ್ಟರು ಸರ್.
ಈ ಶಾರ್ಟ್ ಮೂವಿ ಯೂಟ್ಯೂಬಲ್ಲಿ ಬಂದ ನಂತರ ಅದಕ್ಕೆ ಸಿಕ್ಕ ಪ್ರತಿಕ್ರಿಯೆ ಹೇಗೆ?
ತುಂಬ ಪ್ರತಿಕ್ರಿಯೆ ಸಿಕ್ಕಿದೆ ಸರ್. ನಾನು ಕಮೆಂಟ್ಸ್ ಎಲ್ಲ ಓದಿದೆ, ಆಮೇಲೆ ಸುಮಾರು ಜನ ಸಿನಿಮಾ ನೋಡಿದ್ರು. ಈ ಶಾರ್ಟ್ ಮೂವಿ ನನಗೆ ಡಬ್ಬಿಂಗ್ ಆಗಿ ಅಟ್ಲೀಸ್ಟ್ ಅದಕ್ಕೆ ಮ್ಯೂಸಿಕ್ ಮಿಕ್ಸ್ ಆಗೋಕ್ಕೆ ಮುಂಚೆ ಫಸ್ಟ್ ಈ ಶಾರ್ಟ್ ಮೂವಿ ತಗೋಗಿ ತೋರಿಸಿದ್ದು ನಾನು ಸುಧೀಂದ್ರ ವೆಂಕಟೇಶ್ ಸರ್ಗೆ. ಯಾವತ್ತು ಅವ್ರು ಕೂತ್ಕೊಂಡಲ್ಲಿ ನೋಡಿದ್ರು ಅವರು ಸುಧೀಂದ್ರ ವೆಂಕಟೇಶ್ ಅವರು, ಅವ್ರು ಕೂತಿದ್ದವ್ರು ಎದ್ದು ನಿಂತ್ಬಿಟ್ಟು ನಾನು ಬೆನ್ನು ತಟ್ಟರು, ನೀನು ಇಂಡಸ್ಟ್ರಿಲಿ ಏನಾದ್ರು ಒಂದು ಶೋನ್ ಮಾಡ್ತೀಯ ಕಣೋ, ಏನೋ ಶಾರ್ಟ್ ಮೂವಿ ಈ ರೇಂಜಿಗೆ ಮಾಡಿದೆಯಲ್ಲ ನೀನು ಅಂತ. ಹಂಗಾಗಿ ಅಲ್ಲಿಗೆ ಹೋದೆ ಸರ್. ಅದು ಅವ್ರ ಪಾಪ ಅವ್ರು ಕಳಿಸ್ಬಿಟ್ರು. ಆಗ ನನಗೇನು ಬೇಜಾರಾಗಲಿಲ್ಲ. ಓಕೆ, ನಾನು ಯಾರು ಅಂತ ಕರಿತಿರ್ತಾರೆ ಅಥವಾ ನಾನು ಯಾರು ಅಂತ ಪರಿಚಯ ಮಾಡ್ಕೊಂಡು ಅವ್ರು ನಾನು ಮಾತಾಡಿಸ್ತಾರೆ ಸರಿ ಅಂತೇಳಿ ನಾನು ನನ್ನ ಫ್ರೆಂಡ್ಸು ಇಬ್ಬರು ವಾಪಸ್ ಬಂದ್ವಿ. ಅದಾದಮೇಲೆ ಓಕೆ ಯೂಟ್ಯೂಬಲ್ಲಿ ರಿಲೀಸ್ ಮಾಡಿಬಿಡೋಣ ಆತಾಗೆ ಅಂತೇಳ್ಬಿಟ್ಟು ರಿಲೀಸ್ ಮಾಡಿದ್ವಿ ಸರ್. ಅಶ್ವಿನಿ ಮೇಡಮ್ನ ಸುಮಾರು ಸರಿ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡೆ, ಆಗಲಿಲ್ಲ. ಅದಾದಮೇಲೆ ನಮಗೆ ವಿಜಯ ಕರ್ನಾಟಕದವರು ಶಾರ್ಟ್ ಫಿಲಿಮ್ ಫೆಸ್ಟಿವಲ್ ಅರೇಂಜ್ ಮಾಡಿದರು. ಅಲ್ಲಿಗೂ ಬಂದಿದ್ದರು ಅವರು ಅಶ್ವಿನಿ ಮೇಡಮ್ ಅಂತ. ಅಲ್ಲೂ ಅವ್ರನ್ನ ಮೀಟ್ ಮಾಡ್ಸೋಕ್ಕಾಗಲಿಲ್ಲ ಅಥವಾ ಅವ್ರಿಗೆ ಹೇಳೋಕ್ಕೆ ಅಲ್ಲಿ ಕಳಿಸಿದ್ದೆ ಸರ್.
ಅಲ್ಲಿ ಕಳಿಸಿದ್ರೆ ಈ ಸಿನಿಮಾನ?
ಅಲ್ಲಿ ಕಳಿಸಾದ್ಮೇಲೆ ಅವರು ಕನಿಷ್ಠ ಪಕ್ಷ ಈ ಥರ ಒಂದು ವರ್ಷದೊಳಗಡೆ ಶಾರ್ಟ್ ಮೂವೀಸ್ ಏನಿರ್ತದೋ ಅದೊಂದು ವರ್ಷದೊಳಗಡೆ ಇರಬೇಕು ಅಂತ ಹೇಳಿದ್ರು. ಅವ್ರು ನೋಡ್ಬಿಟ್ಟು ಅಕಸ್ಮಾತ್ ಅವ್ರು ಪ್ರೈಸ್ ಕೊಟ್ಟವರೆಲ್ಲ ನಾನು ಅಮೂಲ್ಯತನದ ಬಗ್ಗೆ ಮಾತಾಡಿ ತುಂಬ ಚೆನ್ನಾಗಿ ಮಾಡಿದ್ಯಾ, ತುಂಬ ಚೆನ್ನಾಗಿ ಮಾಡಿದ್ಯಪ್ಪ, ಸಿನಿಮಾ ಫೀಲ್ ಇದೆ ಅಂತೇಳಿ ಅಲ್ಲಿರೋರು ಸ್ವಲ್ಪ ಬೆನ್ನು ತಟ್ಟಿದ್ರು. ಹಾಗಾಗಿ ಮೇಡಮ್ ನೀವು ನೋಡಿ ಅಂತೇಳಿ ಹೇಳೋಷ್ಟರಲ್ಲಿ ಅವರು ಕಾರ್ ಹತ್ಕೊಂಡು ಹೊಂಟೋದ್ರು, ಅಲ್ಲೂ ಮಿಸ್ ಆಗ್ಬಿಟ್ರು ಅವರು. ನೋಡೋಣ ಮುಂದೆ ಏನಾರು ಅಕಸ್ಮಾತ್ ಇದನ್ನು ನಿಮ್ಮ ಮಾಧ್ಯಮದ ಮುಖಾಂತರ ಅವರು ನೋಡಿ ಅವ್ರು ಕರಿಬೋದು ಅಥವಾ ನೋಡ್ಬೋದು ಸರ್.